ಗಾದಿ ಹಬ್ಬವನ್ನು ಆಚರಣೆ ಇದ್ದೇವೆ ಕಾಶ್ಮೀರ ಕೂಡ ಇವತ್ತು ಹೊಸ ವರ್ಷ ಆಚರಣೆ ಇದೆ ಅಂದರೆ ಈ ದೇಶದ ಅನೇಕ ಭಾಗಗಳಲ್ಲಿ ಹೊಸ ವರ್ಷ ಕಾಂಗ್ರೆಸ್ಸು ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಈ ವರ್ಷ ಎಲ್ಲರೂ ಕೂಡ ಅಭಿವೃದ್ಧಿ ಆಗಲಿ ಮಳೆ ಬೆಳೆ ನೆಮ್ಮದಿ ಶಾಂತಿ ಎಲ್ಲ ಕೂಡ ದೊರಕಲಿ ಕಳೆದ ವರ್ಷ ರಾಜ್ಯದ ಜನತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವೇನು ನುಡ್ದಿದ್ದೋ ನುಡಿದಂತೆ ನಡೀಲಿಕ್ಕೆ ಅವಕಾಶ ಆಯಿತು ಪ್ರತಿ ಮನೆಗೂ ಕೂಡ ಇನ್ನೂರು ಯೂನಿಟ್ವರೆಗೂ ಬೆಳಕನ್ನು ಕೊಟ್ಟು ಅನ್ನಭಾಗ್ಯ ಕೊಟ್ಟು ಗೃಹಲಕ್ಷ್ಮಿ ಕೊಟ್ಟು ಗೃಹಜ್ಯೋತಿ ಕೊಟ್ಟು ಯುವನಿಧಿ ಕೊಟ್ಟು ಇವತ್ತು ಮತ್ತೆ ನಾನು ಸಿದ್ದರಾಮಯ್ಯನವರು ಏನು ಚೆಕ್ಕನ್ನು ಸೈನ್ ಹಾಕಿದ್ದೋ ಆ ಚೆಕ್ಕು ಬೌನ್ಸ್ ಆಗದೇ ರೀತಿಯಲ್ಲಿ ನೋಡಿಕೊಂಡು ಇವತ್ತು ಸಹಾಯ ಮಾಡಿದ್ದೇವೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮ ಎ ಸಿ ಸಿ ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವರು